ಸರ್, ಕತೆ ಹೇಳಕ್ಕೆ ಬಂದಿದ್ದಾರೆ ಸರ್.
ನಮ್ಮ ತಂದೆ ನಾಣಿ, ನಿಮ್ಗೆ ಗೊತ್ತಿರ್ಬೇಕಲ್ಲ.
ಕಣ್ಣೇ ಕಾಣಲ್ಲ ಅಂತೀರಿ, cinema ಹೇಗೆ ಮಾಡ್ತೀರಿ?
ಕಣ್ಣೀರವ್ರು ಏನು ಚೆನ್ನಾಗಿ ಮಾಡ್ತಿದ್ರೆ ಬಿಡಿ ಸರ್.
ಕತೆ ಹೇಳಿಪ್ಪ.
ಇದು ಮಗ ತಾಯಿಗೆ ಮಾಡಿರೋ ಪ್ರಾಮಿಸ್ಗೆ ಜಗತ್ತಿನಲ್ಲಿರೋ ಬಂಗಾರನೆಲ್ಲ ತರೋ ಅಂತ ಕತೆ ಸರ್.
ಇವರೇ ಇದನ್ನು ಆಲ್ರೆಡಿ ಮಾಡಿ ಬಿಸಾಕ್ಬಿಟ್ಟಿದ್ದಾರೆ, ನೀವು ನೋಡಿರಲ್ಲ ಬಿಡಿ.
ಅಯ್ಯೋ, ಇದು ನಮ್ಮ ಅಪ್ಪನ ಕತೆ ಸರ್.
ನಿಮ್ಮ ಸ್ವಂತದ್ದೇನು ಇಲ್ಲವೇ?
ಸ್ವಂತದ್ದು ಅಂತ ಒಂದು ಮನೆ ಇದೆ ಸರ್.
ನಾನು ಹೇಳಿದ್ದು ಕತೆ.
ಓಹೋ, ಕತೆನಾ? ಇನ್ನೊಂದಿದೆ ಸರ್, ಎಲ್ಲರ ಕಾಲೆಳಿತಾ ಎಲ್ಲರನ್ನೂ ಮುಂದಕ್ಕೆ ಕರ್ಕೊಂಡು ಹೋಗೋ ಅಂತ ಕತೆ.
ಇದನ್ನು ಹೇಳಿ
ಸರ್. ಇದು ಮಾಡ್ರನ್ ಕತೆ, 1911ರಲ್ಲಿ ಆಗೋದು.
ಏ,
ಪೂರ್ತಿ ಕೇಳಿ ಸರ್. ಇಷ್ಟೇ ಸರ್ ಕತೆ.
ಇದು ಒಳ್ಳೆ ಕತೆ, ಆದರೆ ಹಾಲಿವುಡ್ಗೆ ಸೂಟ್ ಆಗುತ್ತೆ.
ಇನ್ನೊಂದಿದೆ ಡ್ರೋನ್ದು, ಹೇಳ?
ಬೇಡ, ನೀವಿನ್ನು ಹೊರಡ್ಬೋದು.
ಸರಿ ಸರ್.
ಇವರೇ ಕರೆಕ್ಟಾಗಿ ನಿಮ್ಮ ಡೋರ್ ಅಲ್ಲೇ ಇದೆ ಅಂತ ಹೆಂಗೆ ಗೊತ್ತಾಯಿತು?
ನಮ್ಮಪ್ಪಂಗೂ ಕಣ್ ಕಾಣಲ್ಲ, ಆದರೂ ಇಬ್ರು ಮಕ್ಕಳು.
ಸದ್ಯ ಹೋದ. ಗುರು, ನನ್ನ ಹತ್ರ ಒಂದು ಹೊಸ ಕತೆ ಇದೆ, 1911ರಲ್ಲಿ ನಡೆಯುವಂಥದ್ದು.
ಗಾಳಿ ತಂಗಾಳಿ Kannada ಮಾತಾಡ, ನೀರ ಝರಿ ನೀರ ಸಿರಿಗನ್ನಡದಲ್ಲಿ ಹಾಡೆ.